ಓಕೆ, ಇವತ್ತಿನ ತರಗತಿಯಲ್ಲಿ ವಿಜ್ಞಾನ ಪಾಠವನ್ನು ಮಾಡೋಣ. ವಿಜ್ಞಾನದಲ್ಲಿ ವಿಜ್ಞಾನ ಪ್ರೀತಿ ವಿದ್ಯಾರ್ಥಿಗಳೇ, ವಿಜ್ಞಾನ ಅಂದ್ರೇನು? ಒಂದು ವಸ್ತುವಿನ ಬಗ್ಗೆ ಸುದೀರ್ಘವಾಗಿ ಅಧ್ಯಯನ ಮಾಡುವುದಕ್ಕೆ ಏನಂತ ಕರಿತೀವಿ? ವಿಜ್ಞಾನ ಅಂತ ಕರಿತೀವಿ, ಹೌದಲ್ವಾ? ವಿಜ್ಞಾನದಲ್ಲಿ ಪ್ರಮುಖವಾಗಿ ಎಷ್ಟು ಭಾಗಗಳಾಗಿ ವಿಂಗಡಿಸಬಹುದು ಅಂದರೆ ಮೂರು ಭಾಗಗಳಾಗಿ ವಿಂಗಡಿಸಬಹುದು. ಯಾವ್ಯಾವು ಗೊತ್ತಾ ಮೂರು ಭಾಗಗಳು? ಯಾರಾದರೂ ಹೇಳ್ತೀರಾ? ಒಂದು ರಸಾಯನಶಾಸ್ತ್ರ, ಇನ್ನೊಂದು ಜೀವಶಾಸ್ತ್ರ, ಇನ್ನೊಂದು ಮೂರನೇದು ಭೌತಶಾಸ್ತ್ರ. ಯಾವ ಶಾಸ್ತ್ರ? ಭೌತಶಾಸ್ತ್ರ, ಹೌದಲ್ವಾ? ಮೂರು ಭಾಗಗಳಾಗಿ ವಿಂಗಡಿಸ್ತೀವಿ. ರಸಾಯನಶಾಸ್ತ್ರ ಅಂದರೆ ಆರ್ಗಾನಿಕ್, ಇನ್ಆರ್ಗಾನಿಕ್ ಎರಡನ್ನೂ ಕುರಿತು ಅಧ್ಯಯನ ಮಾಡುವುದಕ್ಕೆ ಏನಂತ ಕರಿತೀವಿ? ರಸಾಯನಶಾಸ್ತ್ರ, ಹೌದಲ್ವಾ? ರಸಾಯನಶಾಸ್ತ್ರ ಅಂತ ಕರಿತೀವಿ. ಅದೇ ರೀತಿಯಾಗಿ ಜೀವಶಾಸ್ತ್ರ ಅಂದ್ರೇನು? ಭೂಮಿ ಮೇಲೆ ಜೀವಂತವಾಗಿರುವಂಥ ಪ್ರಾಣಿಯಾಗಿರ್ಬೋದು, ಮನುಷ್ಯನಾಗಿರ್ಬೋದು, ಅವುಗಳ ಕುರಿತು ಅಧ್ಯಯನ ಮಾಡೋಕೆ ಏನಂತ ಕರಿತೀವಿ? ಜೀವಶಾಸ್ತ್ರ ಅಂತ ಕರಿತೀವಿ. ಭೌತಶಾಸ್ತ್ರ ಈ ತಂದ್ರೇನು? ಇವತ್ತಿನ ತರಗತಿಯಲ್ಲಿ ಭೌತಶಾಸ್ತ್ರದ ಪ್ರಮುಖ ಭಾಗ ಆದಂಥ, ಅದರಲ್ಲೇ ಒಂದು ಪಾಠ ಆದಂಥ ಬಲ ಮತ್ತು ಒತ್ತಡದ ಬಗ್ಗೆ ಕುರಿತು ಅಧ್ಯಯನ ಮಾಡೋಣ, ಹೌದಲ್ವಾ? ಪ್ರೀತಿ ವಿದ್ಯಾರ್ಥಿಗಳೇ, ಬಲ ಎಂದರೇನು? ಬಲ ಎಂದರೇನು? ಬಾಹ್ಯವಾಗಿ ಒಂದು ವಸ್ತುವಿನ ಮೇಲೆ, ಉದಾಹರಣೆಯಾಗಿ ಇದೊಂದು ವಸ್ತು ಐತಿ, ಬಾಹ್ಯವಾಗಿನ ಬಲ ಹಾಕದಂತ ಕುರಿತುಕ ಅದಕ್ಕೇನಂತ ಕರಿತೀವಿ? ಬಲ ಅಂತ ಕರಿತೀವಿ. ಬಾಹ್ಯವಾಗಿ ಎಳೆಯುವುದು ಮತ್ತು ತಳ್ಳುವುದಕ್ಕೆ ಏನಂತ ಕರಿತೀವಿ? ಬಲ ಅಂತ ಕರಿತೀವಿ. ಏನಂತ ಕರಿತೀವಿ? ಎಳೆಯುವುದು ಮತ್ತು ತಳ್ಳುವುದಕ್ಕೆ ಏನಂತ ಕರಿತೀವಿ? ಬಲ ಅಂತ ಕರಿತೀವಿ. ಬಲ ಅಂತ ಕರಿತೀವಿ. ಹಾಗಾದ್ರೆ ಬಲದ SI unit ಏನಂತ ಕರೀತಾರೆ? ನೋಟ್ ಮಾಡ್ಕೊಳ್ಳಿ, IMP. ಇಲ್ಲಿ ಯಾವ ತರ ರೀತಿಯಿಂದ ಕ್ವಶನ್ ಕೇಳ್ತಾರೆ. ಬಲದ SI unit, SI unit Newton ಅಂತ ಕರೀತಾರ. ಏನಂತ ಕರೀತಾರ? ನ್ಯೂಟನ್, ನ್ಯೂಟನ್ ಅಂತ ಕರೀತಾರ. ಈ ಉದಾಹರಣೆಗೆ ಯಾವ ರೀತಿಯಾಗಿ ಎಕ್ಸಾಂಪಲ್ ಅಲ್ಲಿ, ಎಕ್ಸಾಮ್ನಲ್ಲಿ ಯಾವ ರೀತಿಯಾಗಿ ಕೇಳ್ತಾರಪ್ಪ ಅಂದ್ರೆ, ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಕ್ವಶನ್ಸ್ ಯಾವ ರೀತಿಯಾಗಿ ಕೇಳ್ತಾರೆ? ಬಲದ SI unit ಯಾವುದು? ಹಿಂಗೆ ಕ್ವಶನ್ ಕೇಳಿದ್ರೆ option A Newton, option B, option C Pascal, ಆಪ್ಷನ್ ಸಿ ಎ ಮತ್ತು ಬಿ, ಆಪ್ಷನ್ಸ್ ಡಿ ಮೇಲಿನ ಎಲ್ಲವೂ. ಮೇಲಿನ ಎಲ್ಲವೂ. ಹಾಗಾದ್ರೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ನೀವು ಬಲದ SI unit ಯಾವುದಂದ್ರೆ ಯಾವ್ದು ಹೇಳ್ಬೋದು ಇದರಲ್ಲಿ? ನ್ಯೂಟನ್. ಯಾವ ಟನ್? ನ್ಯೂಟನ್. ಇದರಲ್ಲಿ ಬಲ ಅಂದ್ರೆ ಏನ್ ತಿಳ್ಕೊಂಡ್ರಿ? ಬಲದ ಲಕ್ಷಣಗಳು SI unit ತಿಳ್ಕೊಂಡ್ರಿ. ಬಲದ ಲಕ್ಷಣಗಳು ಯಾವ ರೀತಿಯಾಗಿರ್ತವೆ ಅಂದ್ರೆ ಆಕಾರದಲ್ಲಿ ಬದಲಾವಣೆ ಆಗ್ತೈತಿ, ಸ್ಥಿತಿಯಲ್ಲಿ ಬದಲಾವಣೆ ಆಗ್ತೈತಿ, ಗಾತ್ರದಲ್ಲಿ ಬದಲಾವಣೆ ಆಗ್ತೈತಿ ಮತ್ತು ಗಾತ್ರದಲ್ಲಿ ಬದಲಾವಣೆ ಆಗ್ತೈತಿ, ಆಕಾರದಲ್ಲಿ ಬದಲಾವಣೆ ಆಗ್ತೈತೆ, ಗಾತ್ರದಲ್ಲಿ ಬದಲಾವಣೆ ಆಗ್ತೈತಿ, ಮತ್ತೆ ಇನ್ನೊಂದು ಮೂರು ಬದಲಾವಣೆ ಆಗ್ತೈತೆ ತಿಳ್ಕೊಂಡ್ ಲಕ್ಷಣಗಳು, ಮೂರು ಲಕ್ಷಣಗಳು, ಹೌದಲ್ವಾ? ಈ ಬಲದಲ್ಲೇ ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ. ಎಷ್ಟು ಭಾಗಗಳಾಗಿ? ಎರಡು ಭಾಗಗಳಾಗಿ. ಯಾವ್ಯಾವಪ್ಪ ಅಂದ್ರೆ ಒಂದು ಸಂಪರ್ಕ ಬಲ, ಒಂದು ಅಸಂಪರ್ಕ ಬಲ. ಯಾವ್ಯಾವು? ಒಂದನೇದು ಸಂಪರ್ಕ ಬಲ. ಯಾವ ಬಲ? ಒಂದು ಸಂಪರ್ಕ ಬಲ, ಇನ್ನೊಂದು ಅಸಂಪರ್ಕ ಬಲ. ಯಾವ ಬಲ? ಅಸಂಪರ್ಕ ಬಲ. ಇಲ್ಲಿ ಕ್ವಶನ್ಸ್ ಕೇಳ್ಬೋದು, ಬಲದಲ್ಲಿ ಎಷ್ಟು ಭಾಗಗಳಾಗಿ ವಿಂಗಡಿಸಬಹುದು ಅಂದ್ರೆ ಆಪ್ಷನ್ಸ್ ಕೊಡ್ತಾನೆ. ಇಲ್ಲಿ ಕಾಂಪಿಟೇಟಿವ್ ಫೀಲ್ಡ್ನಾಗೆ ಯಾವ ರೀತಿಯಾಗಿ ಏನ್ ಕೇಳ್ತಾನ ಏನ್ ಕೇಳಲ್ಲ ಅಂತಂದು ಪ್ರಾಬಬಿಲಿಟಿ ಜಾಸ್ತಿ ಇರ್ತೈತೆ. ಆದರ ಕಾರಣಕ್ಕಾಗಿ ನಾವು ಎಲ್ಲಾನು ಓದಲೇಬೇಕು. ಬಲದಲ್ಲಿ ಎಷ್ಟು ಭಾಗಗಳಾಗಿ ವಿಂಗಡಿಸ್ತೀವಿ? ಎರಡು ಭಾಗಗಳಾಗ, ಒಂದು ಸಂಪರ್ಕ ಬಲ, ಒಂದು ಅಸಂಪರ್ಕ ಬಲ ಅಂತಂದು ಕೇಳ್ಕೊಂತೀವಿ. ಇಲ್ಲಿ ನೋಡಿ ತಿಳ್ಕೊಂಡ್ ಬಿಡ್ಬೇಕು. ಸೈನ್ಸ್ನಲ್ಲೇ ಅಲ್ಲಿ ಅಕ್ಷರದಲ್ಲಿಯೇ ನೋಡಿ, ಇಲ್ಲಿ ತಿಳ್ಕೊಂಡ್ ಬಿಡ್ಬೇಕು, ಅಕ್ಷರದಲ್ಲಿಯೇ ನಮ್ಮ ವಾಕ್ಯವನ್ನು ರಚನೆ ಮಾಡ್ಬಿಡ್ಬೋದು. ಸಂಪರ್ಕ ಬಲ ಅಂತ ಕರಿತಾ ಇರ್ತೀವಿ. ಸಂಪರ್ಕ ಬಲ ಅಂದ್ರೆ ಒಂದು ವಸ್ತು ಇನ್ನೊಂದು ವಸ್ತುವಿನ ನಡುವೆ ಇರುವಂತ ಕಾಂಟ್ಯಾಕ್ಟ್, ಮ್ಯೂಚುವಲ್ ಕಾಂಟ್ಯಾಕ್ಟ್ ಏನಂತ ಕರಿತೀವಿ? ಸಂಪರ್ಕ ಬಲ ಅಂತೀವಿ. ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ ಯಾವ ರೀತಿಯಾಗಿ ಹೇಳ್ತೀರಿ? ಉದಾಹರಣೆ ಒಂದು ಯಾವ್ದಾದ್ರು ಹೇಳ್ತೀರಾ? ಯಾವ್ದಾದ್ರು ಹೇಳ್ತೀರಾ ನಿಮ್ಗೆ ಸಂಪರ್ಕ ಬಲ ಅಂದ್ರೆ? ಎಲ್ಲರೂ ದಿನನಿತ್ಯ ರೈತರ ಮಕ್ಕಳ ಇದ್ದೀರಿ ನೀವೆಲ್ಲರೂ. ಎತ್ತಿನ ಗಾಡಿ ನೋಡಿದ್ರಲ್ಲ, ಎತ್ತಿನ ಗಾಡಿ ಜಕ್ಕೊಂಡ್ ಹೋಗ್ತೈತಿ, ಅಲ್ಲಿ ಎತ್ತಿನ ಗಾಡಿ ಏನಂತ ಕರಿಬಹುದು? ಸಂಪರ್ಕ ಬಲಕ್ಕೆ ಉದಾಹರಣೆ ಕೊಡಬಹುದು. ಅದರಲ್ಲೇ ಸಂಪರ್ಕ ಬಲದಲ್ಲೇ ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಿಸಬಹುದು. ಒಂದು ಸ್ನಾಯು ಬಲ, ಯಾವ ಬಲ? ಸ್ನಾಯು ಬಲ. ಇನ್ನೊಂದು ಘರ್ಷಣಾ ಬಲ. ಘರ್ಷಣಾ ಬಲ. ಇದೀಗಿನಾಗೆ ಹೇಳಿದಲ್ಲ ಗಾಡಿ, ಎತ್ತಿನ ಗಾಡಿ ಎಕ್ಸಾಂಪಲ್, ಅದು ಯಾವ್ದಕ್ಕೆ ಸಂಬಂಧ ಪಡ್ತೈತೆ? ಇಲ್ಲಿ ನೋಡಿ ಬಾಲ್ ಟ್ವಿಸ್ಟೆಡ್ ಕೇಳ್ತಾನ, KS ಒಂದ್ಸಲ ಕೇಳಿದ್ದ. ಯಾವ ರೀತಿಯಾಗಿ ಕೇಳ್ತಾನಪ್ಪ ಅಂದ್ರೆ ಸಂಪರ್ಕ ಬಲದಲ್ಲಿ ಎತ್ತು, ಎತ್ತಿನ ಗಾಡಿ, ಇದಕ್ಕೆ ಯಾವ ಬಲಕ್ಕೆ ಉದಾಹರಣೆ ಆಗುತ್ತದೆ ಅಂತಂದು ಕ್ವಶನ್ ಕೇಳಬಹುದು. ಇದರಲ್ಲಿ ಸಂಪರ್ಕ ಬಲದಲ್ಲೇ ಸ್ನಾಯು ಬಲ, ಅದರಲ್ಲೇ ಪ್ರಮುಖವಾಗಿ ಎರಡು ಭಾಗಗಳಾಗಿ ವಿಂಗಡಿಸ್ತೀವಿ. ಒಂದು ಸ್ನಾಯು ಬಲ, ಒಂದು ಘರ್ಷಣಾ ಬಲ, ಹೌದಲ್ವಾ? ಸ್ನಾಯು ಬಲಕ್ಕೆ ಯಾವುದು ಉದಾಹರಣೆ ಕೊಡಬಹುದು? ಎತ್ತಿನ ಬಂಡಿ.
ಘರ್ಷಣಾ ಬಲ ಅಂದ್ರೆ ಒಂದು ವಸ್ತು ಇನ್ನೊಂದು ವಸ್ತುವಿಗೆ ಅಪೋಸಿಟ್ ಡೈರೆಕ್ಷನ್, ಬಲಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಇರ್ತೈತಿ. ಇದಕ್ಕೇನಂತ ಕರಿತೀವಿ? ಘರ್ಷಣಾ ಬಲ ಅಂತ ಕರಿತೀವಿ. ಅಸಂಪರ್ಕ ಬಲದಲ್ಲಿ ಪ್ರಮುಖವಾಗಿ ಮೂರು ಭಾಗಗಳಾಗಿ ವಿಂಗಡಿಸುತ್ತವೆ. ಎಷ್ಟು ಭಾಗಗಳಾಗಿ? ಮೂರು ಭಾಗ. ಒಂದನೇದು ಕಾಂತಿ ಬಲ, ಇವತ್ತಿನ ತರಗತಿಯಲ್ಲಿ ಏನೇನ್ ತಿಳ್ಕೊಂಡಿವಿ ಅಂದ್ರೆ, ಬಲ ಅಂದ್ರೆ ಏನ್ ತಿಳ್ಕೊಂಡೆವು, ಬಲದಲ್ಲಿ ಎಷ್ಟು ಭಾಗಗಳಾಗಿ ವಿಂಗಡಿಸಿದೆವು ಅಂತ ತಿಳ್ಕೊಂಡೆವು, SI unit ಏನಂತ ತಿಳ್ಕೊಂಡೆವು, ಬಾಹ್ಯ ಲಕ್ಷಣ ಅಂತ ತಿಳ್ಕೊಂಡೆವು, ಮತ್ತೆ ಸಂಪರ್ಕ ಬಲ ಅಂದ್ರೆ ಏನ್ ತಿಳ್ಕೊಂಡೆವು. ಸಂಪರ್ಕ ಬಲ ಅಂದ್ರೆ ಒಂದು ವಸ್ತು ಇನ್ನೊಂದು ವಸ್ತುಗೆ ಇರುವಂತ ಬಲವನ್ನ ಅಂತ ಕರಿತೀವಿ, ಸಂಪರ್ಕ ಬಲ ಅಂತ ಕರಿತೀವಿ. ಸಂಪರ್ಕ ಬಲದಲ್ಲಿ ಸ್ನಾಯು ಬಲ ಮತ್ತು ಘರ್ಷಣಾ ಬಲ. ಸ್ನಾಯು ಬಲ ಅಂದ್ರೆ ಸ್ನಾಯು ದೇಹದ ಶಾರೀರಿಕ ಮೂಲಕವಾಗಿ ಒಂದು ಅಂದ್ರೆ ದೇಹದ ಶಾರೀರಿಕ ಮೂಲಕವಾಗಿ ಬಳಸುವಂತ ಬಲವನ್ನು ಏನಂತ ಕರಿತೀವಿ? ಸ್ನಾಯು ಬಲ ಅಂತ ಕರಿತೀವಿ. ಘರ್ಷಣಾ ಬಲ ಅಂದ್ರೆ ಬಲದ ಅಪೋಸಿಟ್ ಡೈರೆಕ್ಷನ್ ದಾಗ ಇರ್ತೈತಿ, ಯಾವಾಗ್ಲೂ ವಿರುದ್ಧ ಬಲಕ್ಕೆ ವಿರುದ್ಧ ದಿಕ್ಕಿನಲ್ಲಿ ಇರೋದಂದ್ರೆ ಘರ್ಷಣಾ ಬಲ ಅಂತ ಕರಿತೀವಿ. ಅದಲ್ಲೇ ಅಸಂಪರ್ಕ ಬಲ ಅಂದ್ರೆ ಒಂದು ವಸ್ತು ಇನ್ನೊಂದು ವಸ್ತುವಿಗೆ ಯಾವುದೇ ರೀತಿಯಾಗಿ ಮ್ಯೂಚುವಲ್ ಕಾಂಟ್ಯಾಕ್ಟ್ ಇರುವುದಿಲ್ಲ. ಉದಾಹರಣೆ ಹೇಳ್ಬೇಕಂದ್ರೆ ಐಸ್ಕಂತ ನೋಡಿದ್ರಲ್ಲ, ನೋಡಿ ಐಸ್ಕಂತ ಅಂತ ತಿಳ್ಕೊಳ್ಳಿ. ಐಸ್ಕಂತ ನೋಡಿದ್ರ ಅಂದ್ರೆ ಇದು ನಾರ್ತ್ ಪೋಲ್, ಇದು ಸೌತ್ ಪೋಲ್, ಹೌದಲ್ವಾ? ಇಲ್ಲಿ ಕೆಲವೊಂದಿಷ್ಟು ಕಾನ್ಸೆಪ್ಟ್ ಬರ್ತವೆ, ಅದು ಮುಂದಿನ ತರಗತಿಯಲ್ಲಿ ಹೇಳ್ತಾನಂದು ಇವತ್ತಿನ ಕ್ಲಾಸ್ನಲ್ಲಿ ಏನ್ ಮಾಡ್ತೀನಿ.